ಈ ಕೆಳಗಿನವುಗಳಲ್ಲಿ ಯಾವುದು ಒಂದು ರಸಗೊಬ್ಬರವಾಗಿದೆ? ಗೆಳೆಯರೆ, ನೈಟ್ರೋಜನ್ ಕಂಟೆಂಟು ಇದ್ದರೆ ಆಲ್ಮೋಸ್ಟ್ ಅದು ರಸಗೊಬ್ಬರ ಅಂತಾನೆ. ನೈಟ್ರೋಜನ್ ನಮಗೆ ಆ ಈಕ್ವೇಷನ್ ನೋಡಿದ್ರೆ ಗೊತ್ತಾಗ್ತದೆ. ಇಲ್ಲಿ ಡೈರೆಕ್ಟಾಗಿ ಅವನು ಹೇಳಿದಾನೆ ಸಿಲಿಕಾ, ಸೂಪರ್ ಫಾಸ್ಫೇಟ್, ಕಂಚು, ಕ್ಯಾಲ್ಶಿಯಂ ಸಿಲಿಕೇಟ್ ಅಂತ ಇಲ್ಲಿ ಹೇಳಿದಾನೆ. ಈ ಹಿಂದೆ ಇದೇ ರೀತಿಯಾದಂಥ ಈ ಕೆಳಗಿನ ಯಾವುದೋ ಒಂದು ರಸಗೊಬ್ಬರ ಆಗಿದೆ ಅಂತ ಒಂದು ಆಪ್ಷನ್ಸ್ ಇತ್ತು, ಅಲ್ಲೂ ಸಮೇತ ನಾನು ಎಕ್ಸ್ಪ್ಲೇನ್ ಮಾಡಿದ್ದೆ. ಇಲ್ಲಿ ನೋಡಿ, ಇಲ್ಲಿ ಸರಿಯಾದ ಉತ್ತರ ಸೂಪರ್ ಫಾಸ್ಫೇಟ್ ಆಗುತ್ತೆ, ಸೂಪರ್ ಫಾಸ್ಫೇಟ್. ನೆಕ್ಸ್ಟ್ ಗೆಳೆಯರೆ, ಎಕ್ಸ್ಪ್ಯಾಂಡ್ ಎಚ್ ಐ ವಿ. ಪ್ರತಿಯೊಂದು ಪ್ರಶ್ನೆ ಪತ್ರಿಕೆ ಕೇಳಿದ್ರು ಎಕ್ಸ್ಪ್ಯಾಂಡ್ ಅವನು ಕೇಳ್ತಾ ಹೋಗ್ತಾನೆ. ಇಲ್ಲಿ ಎಚ್ ಐ ವಿ ಕೇಳಿದಾನೆ. ಎಚ್ ಐ ವಿ ಅಂದರೆ ಹ್ಯೂಮನ್ ಹ್ಯೂಮಿನೋ ಡಿಫಿಷಿಯನ್ಸಿ ವೈರಸ್ ಅಂತ, human immuno deficiency virus. Next, ಪ್ರಣಾಳ ಶಿಶು ಎಂದರೆ ಏನು? ಪ್ರಣಾಳ ಶಿಶು ಎಂದರೆ ಏನು ಗೆಳೆಯರೆ? ಪ್ರಣಾಳ ಶಿಶು ಅಂದರೆ in vitro fertilisation and embryo replacement, in vitro fertilisation and embryo replacement ಅಂತ ನಾವು ಕರಿತೇವೆ. ನೆಕ್ಸ್ಟ್ ಗೆಳೆಯರೆ, D N A. D N A ಅಂದರೆ ಡಿಆಕ್ಸಿ ರೈಬೋ ನ್ಯೂಕ್ಲಿಕ್ ಆಸಿಡ್ ಅಂತ. ಇನ್ನೂ ಒಂದು ಕಂಟೆಂಟ್ ಬರುತ್ತೆ ಆರ್ ಎನ್ ಎ ಅಂತ. ಆರ್ ಎನ್ ಎ ಅಂದರೆ ರೈಬೋ ನ್ಯೂಕ್ಲಿಕ್ ಆಸಿಡ್ ಅಂತ. ಈ ಡಿ ಎನ್ ಎ ವಿನ್ಯಾಸವನ್ನು ಮೊದಲು ವಿವರಿಸಲ್ಪಟ್ಟಿದ್ದು ಇವರು ಅಂತ. ಡಿ ಎನ್ ಎ ವಿನ್ಯಾಸವನ್ನು ಮೊದಲು ವಿವರಿಸಲ್ಪಟ್ಟವರು ಯಾರು ಅಂದರೆ ವ್ಯಾಟ್ಸನ್ ಮತ್ತು ಕ್ರಿಕ್, ವ್ಯಾಟ್ಸನ್ ಮತ್ತು ಕ್ರಿಕ್. ನೆಕ್ಸ್ಟ್, ಕೆಳಗಿನ ಲೋಹಗಳಲ್ಲಿ ಯಾವುದರು ಯಾವುದು ಇತರ ಲೋಹಗಳೊಂದಿಗೆ ಸಮ್ಮಿಶ್ರವನ್ನು ರೂಪಿಸುತ್ತದೆ? ಇಂಗ್ಲೀಷಲ್ಲಿ ಅಮಾಲ್ಗಮ್ ಅಂತ ಕರೀತಾರೆ. ಯಾವುದೋ ಒಂದು ಲೋಹಗಳ ಜೊತೆಗೆ ಅಮಾಲ್ಗಮ್ಮನ್ನು ರೂಪಿಸುತ್ತದೆ ಅಂತ ಕೇಳಿದ್ರೆ ಸರಿಯಾದ ಉತ್ತರ ಪಾದರಸ, ಪಾದರಸ ಮರ್ಕ್ಯುರಿ. ನೆಕ್ಸ್ಟ್, ಕೆಳಗೆ ಕೆಳಗಿನ ವಿದ್ಯುತ್ ದಾಕಾರಗಳಲ್ಲಿ ಯಾವುದು ಹೆಚ್ಚು ಪ್ರಮಾಣದ ಶಕ್ತಿ ಶೇಖರಿಸುತ್ತದೆ? ಹೈಯೆಸ್ಟ್ ಕೆಪಾಸಿಟರ್ ಯಾವುದು ಅಂತ ಕೇಳಿದರೆ, ಅತಿ ಹೆಚ್ಚು ಕೆಪಾಸಿಟಿಯನ್ನು ಹೊಂದಿರತಕ್ಕಂಥ ಕೆಪಾಸಿಟರ್ ಯಾವುದಪ್ಪ ಅಂದರೆ ಮೈಕಾ ಕೆಪಾಸಿಟರ್ಸ್. ಮೈಕಾ ಕೆಪಾಸಿಟರ್, ಕೆಪಾಸಿಟರ್ಲೇ ಭಾಳ ಕೆಪಾಸಿಟರ್ ಬರ್ತವೆ. ಅತಿ ಹೆಚ್ಚು ಪ್ರಮಾಣದ ಶಕ್ತಿಯನ್ನು ಶೇಖರಿಸುವಂಥದ್ದು ಅಂದರೆ ಮೈಕಾ ಕೆಪಾಸಿಟರ್. ನೆಕ್ಸ್ಟ್, ತತ್ಕಾಲದಲ್ಲಿ ಉಪಗ್ರಹಗಳಿಂದ ಮುಖ್ಯವಾಗಿ ಬಳಸಲ್ಪಡುವಂತಹ ರೇಡಿಯೋ ತರಂಗಾಂತರದ ಬ್ಯಾಂಡ್ ಎಷ್ಟು, ಫ್ರೀಕ್ವೆನ್ಸಿ ಯಾವುದು ಅಂತ ಕೇಳಿದ್ರೆ ಕೇಳಿದ್ರೆ ಎಸ್ ಎಚ್ ಎಫ್ ಅಂತ, S H F, S H F. Next, Bluetooth ಎಂದರೆ ಏನು? ಬ್ಲೂಟೂತ್ ಎಂದರೆ ಏನು? ನಮಗೆಲ್ಲರಿಗೂ ಗೊತ್ತಿತ್ತು. ಬ್ಲೂಟೂತ್ ಅಂದರೆ ಇದೊಂದು ವೈರ್ಲೆಸ್ ಟೆಕ್ನಾಲಜಿ, ವೈರ್ಲೆಸ್ ಟೆಕ್ನಾಲಜಿಯ ಒಂದು ಗುಣಮಟ್ಟ, ನಿಸ್ತಂತು ತಾಂತ್ರಿಕತೆಯ ಒಂದು ಗುಣಮಟ್ಟ. ನೆಕ್ಸ್ಟ್ ಅಲ್ಲ ನೋಡಿ, ಮೊಬೈಲ್ ಫೋನ್ಗಳಲ್ಲಿ ಅತ್ಯಂತ ಸಾಮಾನ್ಯವಾಗಿ ಬಳಸಲ್ಪಡುವಂತಹ ಬ್ಯಾಟ್ರಿ ಯಾವ ರೀತಿಯಾದಂಥ ಬ್ಯಾಟ್ರಿ? ಮೊಬೈಲ್ ಫೋನ್ಗಳಲ್ಲಿ ಬಳಸುವಂಥ ಬ್ಯಾಟ್ರಿ ಯಾವುದು? ನೋಡಿ, ಇಲ್ಲಿ ಲೆಡ್ ಲೆಡ್ ಆಕ್ಸೈಡ್ ಬ್ಯಾಟ್ರಿಗಳಲ್ಲಿ lithium ion battery, zinc carbon battery ಮತ್ತು ಆಲ್ಕಲೈನ್ ಬ್ಯಾಟ್ರಿ. ನಿಮ್ದು ಯಾರೋ ಮೊಬೈಲ್ ಇದ್ದರೆ ಮೊಬೈಲ್ ಕ್ಯಾಪ್ ಬಿಚ್ಚಿಬಿಟ್ಟು ಹಿಂದ್ಗಡೆ ನೋಡ್ರಿ, ಅಲ್ಲಿ ಉದ್ದಕ್ಕೆ ಒಂದು ಲೈನ್ ಹಾಕಿರ್ತಾರೆ. ಸರಿಯಾದ ಉತ್ತರ ಲಿಥಿಯಂ ಅಯಾನ್ ಬ್ಯಾಟ್ರಿ ಅಂತ, ಲಿಥಿಯಂ ಅಯಾನ್ ಬ್ಯಾಟ್ರಿ. ನೆಕ್ಸ್ಟು, ಕೆಳಗಿನವುಗಳಲ್ಲಿ ಯಾವುದು ಅತ್ಯಂತ ಹಗುರವಾದ ಲೋಹ? ಅತ್ಯಂತ ಹಗುರವಾದ ಲೋಹ lithium. Lithium most important and most repeated, ಎಲ್ಲ ಪ್ರಶ್ನೆಗಳಲ್ಲೂ ಕೇಳಿದ್ದಾನೆ, ಎಲ್ಲರಿಗೂ ಗೊತ್ತು ಇದೆ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಬೆಳಗಾವಿಯಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಅದರ ಅಧಿವೇಶನ ನಡೆಸುವಂತಹ ಭಾಗ್ಯ ಕರ್ನಾಟಕದ್ದಾಗಿತ್ತು. ಹಾಗಾದರೆ ಆ ಅಧಿವೇಶನದ ಅಧ್ಯಕ್ಷತೆಯನ್ನು ವಹಿಸಿದ್ದು ಮಹಾತ್ಮ ಗಾಂಧೀಜಿಯವರು, ಮಹಾತ್ಮ ಗಾಂಧಿ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಬೆಳಗಾವಿ ಕಾಂಗ್ರೆಸ್ ಕಾಂಗ್ರೆಸ್ ಅಧಿವೇಶನ ನಡೆದದ್ದು ಕರ್ನಾಟಕದಲ್ಲಿ, ಅದರಲ್ಲೂ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ಮೊದಲ ಬಾರಿಗೆ. ಆ ಬೆಳಗಾವಿ ಕಾಂಗ್ರೆಸ್ ಅಧಿವೇಶನ ಯಾವಾಗ ನಡೀತು ಅಂತಲೇ ಕೇಳಿದಾನೆ. ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಎಲ್ಲಿ ಅಂದರೆ ಬೆಳಗಾವಿ. ಅಧ್ಯಕ್ಷತೆ ವಹಿಸಿದ್ದು ಯಾರು ಅಂದರೆ ಮಹಾತ್ಮ ಗಾಂಧಿ. ನೆಕ್ಸ್ಟು, ಯಾವ ದಿನಾಂಕದಂದು ಏಕೀಕೃತ ಮೈಸೂರು ರಾಜ್ಯವು ಕರ್ನಾಟಕ ಎಂದು ಪುನರ್ನಾಮಕರಣಗೊಂಡಿತು? ಯಾವ ದಿನಾಂಕದಂದು ಏಕೀಕೃತ ಮೈಸೂರು ರಾಜ್ಯವು ಕರ್ನಾಟಕ ಎಂದು ಪುನರ್ನಾಮಕರಣಗೊಂಡಿತು? ಕೇಳಿದ್ರೆ ನವೆಂಬರ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು, ನವೆಂಬರ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು. ಅದರಿಂದ ಮೈಸೂರು ರಾಜ್ಯ ಅಂತ ಇತ್ತು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ, ಈ ಕಡೆ ಅದು ಕರ್ನಾಟಕ ರಾಜ್ಯ ಅಂತ ಮರುನಾಮಕರಣಗೊಂಡಿತು. ಕೇಳಿದರೆ ನವೆಂಬರ್ ಒಂದು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು. ಗುಡವಿ ಪಕ್ಷಿಧಾಮ ಎಲ್ಲಿದೆ? ಗುಡವಿ ಪಕ್ಷಿಧಾಮ ಎಲ್ಲಿದೆ? ಶಿವಮೊಗ್ಗ ಜಿಲ್ಲೆಯಲ್ಲಿ ನಾವು ಗುಡವಿ ಪಕ್ಷಿಧಾಮವನ್ನು ಕಾಣಬಹುದು, ಶಿವಮೊಗ್ಗ. ನೆಕ್ಸ್ಟು, ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಬೃಹತ್ ಆಹಾರ ಉದ್ಯಾನವನ, ಫುಡ್ ಪಾರ್ಕ್, ಫುಡ್ ಪಾರ್ಕು ಮತ್ತು ಸೋಲಾರ್ ಪಾರ್ಕ್ ಇವೆಲ್ಲವೂ ಸಮೇತ ನಾವು ತುಮಕೂರು, ತುಮಕೂರಿನಲ್ಲಿ ಕಾಣ್ಬೋದು. ನೆಕ್ಸ್ಟ್, ಜಯಭಾರತ ಜನನೀಯ ತನುಜಾತೆ, ಜಯಭಾರತ ಜನನೀಯ ತನುಜಾತೆ ಎಂಬ ಇದು ಕರ್ನಾಟಕದ ನಮ್ಮ ರಾಜ್ಯಗೀತೆಯ ರಚನಾಕಾರಕರು ಯಾರು? ರಚನಾಕಾರಕರು ಕುವೆಂಪು, ಕುವೆಂಪು. ನೆಕ್ಸ್ಟ್, ಮಾಂಟೆಗೋ ಚೆಮ್ಸ್ಫೋರ್ಡ್ ವರದಿ ಇದರ ತಳಹದಿಯನ್ನು ರೂಪಿಸುತ್ತದೆ. ಮಾಂಟೆಗೋ ಚೆಮ್ಸ್ಫೋರ್ಡ್ ಇದರ ತಳಹದಿಯನ್ನು ರೂಪಿಸುತ್ತದೆ. ಗೆಳೆಯರೆ, ಸರಿಯಾದ ಉತ್ತರ ಭಾರತ ಸರ್ಕಾರದ ಭಾರತ ಸರ್ಕಾರದ ಅಧಿನಿಯಮ ಹತ್ತೊಂಬತ್ತು ಹತ್ತೊಂಬತ್ತು, ಭಾರತ ಸರ್ಕಾರದ ಅಧಿನಿಯಮ ಹತ್ತೊಂಬತ್ತು ಹತ್ತೊಂಬತ್ತು ಇದರ ತಳಹದಿಯನ್ನು ರೂಪಿಸ್ತದೆ ಅದು ಮಾಂಟೆಗೋ ಚೆಮ್ಸ್ಫೋರ್ಡ್. ನೆಕ್ಸ್ಟ್, ಸಾವಿರದ ಒಂಬೈನೂರ ಇಪ್ಪತ್ತ್ಮೂರರಲ್ಲಿ ಯಾರು ಸ್ವರಾಜ್ಯ ಪಕ್ಷದ ಮೊದಲ ಅಧ್ಯಕ್ಷರಾಗಿದ್ದರೋ? ಸ್ವರಾಜ್ಯ ಪಕ್ಷದ ಮೊದಲ ಅಧ್ಯಕ್ಷ ಅಂತ ಕೇಳಿದರೆ C R Das, C R Das. Swarajya ಪಕ್ಷದ ಸ್ಥಾಪಕರು ಕೇಳಿದರೆ ಸಿ ಆರ್ ದಾಸ್ ಮತ್ತು ಮೋತಿಲಾಲ್ ನೆಹರು. ಸಿ ಆರ್ ದಾಸು ಮತ್ತು ಮೋತಿಲಾಲ್ ನೆಹರು ಇವರಿಬ್ಬರು ಸೇರ್ಕೊಂಡು ಈ ಸ್ವರಾಜ್ಯ ಪಕ್ಷವನ್ನು ಸ್ಥಾಪನೆ ಮಾಡ್ತಾರೆ. ಸೊ ಇಲ್ಲಿ ಅಧ್ಯಕ್ಷರು ಕೇಳಿದರೆ ಸಿ ಆರ್ ದಾಸ್. ಕೇಳಿದರೆ ಫಿರೋಜ್ಪುರ ಜೈಲಿನಲ್ಲಿ ಭಗತ್ ಸಿಂಗು, ಸುಖದೇವ್ ಮತ್ತು ರಾಜ್ಗುರು ಅವರನ್ನು ನೇಣಿಗೇರಿಸಲಾಯಿತು. ಯಾವಾಗ ನೇಣಿಗೇರಿಸಲಾಯಿತು?
ಎರಡನೇ ಕಾಂಗ್ರೆಸ್ ಎರಡನೇ ದುಂಡು ಮೇಜಿನ ಪರಿಷತ್ತು ನಡೆಯುವಂತಹ ಸಂದರ್ಭದಲ್ಲಿ ಇರ್ವಿನ್ ಮತ್ತು ಗಾಂಧಿ ನಡುವೆ ಇರ್ವಿನ್ ನಡುವೆ ನಡೆಯುವಂಥ ಕೆಲವೊಂದು ಒಪ್ಪಂದಗಳಲ್ಲೆಲ್ಲ ಸಮೇತ ಬಿಡುಗಡೆಗೆ ಕೇಳ್ತಾರೆ. ತದನಂತರ ನಡೆಯುವಂತಹ ಒಂದು ದುರ್ಮರಣ ಮಾರ್ಚ್ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ಮೂವತ್ತೊಂದು, ಮಾರ್ಚ್ ಇಪ್ಪತ್ತ್ಮೂರು ಸಾವಿರದ ಒಂಬೈನೂರ ಮೂವತ್ತ್ಮೂರರಲ್ಲಿ ಫಿರೋಜ್ಪುರ ಜೈಲಿನಲ್ಲಿ ಭಗತ್ ಸಿಂಗು, ಸುಖದೇವ್ ಮತ್ತು ರಾಜ್ಗುರುವನ್ನು ನೇಣಿಗೇರಿಸಲಾಯಿತು. ನೆಕ್ಸ್ಟು ಗೆಳೆಯರ ನೋಡಿ, ಮೊದಲ ಬಾರಿಗೆ ಯಾವ ರಾಜ್ಯವು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎನ್ನುವಂಥ ಸಿದ್ಧಾಂತದಡಿಯಲ್ಲಿ ಬ್ರಿಟಿಷರ ಸ್ವಾಧೀನಕ್ಕೊಳಪಡ್ತೋ? ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂದು ಮೊದಲು ಒಳಪಟ್ಟಿದ್ದು ಸತಾರ. ಸತಾರ. ಆದರೆ ಸಹಾಯಕ ಸೈನ್ಯ ಪದ್ಧತಿಯನ್ನು ಒಪ್ಪಿಕೊಂಡ್ರಂತ ಫಸ್ಟ್ ಒಪ್ಪಿಕೊಂಡ್ರಂತ ಕೇಳಿದ್ರೆ ನಾವು ಹೈದರಾಬಾದಿನ ನಿಜಾಮ್ರು ಅಂತ ಹೇಳ್ಬೇಕಾಗತ್ತೆ. ಹೈದರಾಬಾದಿನ ನಿಜಾಮ್ರು. ಇಲ್ಲಿ ಕೇಳಿರೋ ಪ್ರಶ್ನೆ ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಅಂದರೆ ಸತಾರ, ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಸತಾರ. ನೆಕ್ಸ್ಟ್, ಸ್ವಾಭಿಮಾನ ಚಳುವಳಿಯನ್ನು ಪ್ರಾರಂಭಿಸಲ್ಪಟ್ಟಿದ್ದು ಇವರಿಂದ. ಸ್ವಾಭಿಮಾನ ಚಳುವಳಿಯನ್ನು ಪ್ರಾರಂಭಿಸಲ್ಪಟ್ಟಿದ್ದು ಇವರಿಂದ ಕೇಳಿದ್ರೆ E V Ramaswamy Naicker. E V Ramaswamy Naicker ಇವರು ಸ್ವಾಭಿಮಾನ ಚಳುವಳಿಯನ್ನು ಪ್ರಾರಂಭಿಸಲ್ಪಟ್ಟರು. ಯಾರು? E V Ramaswamy Naicker. ಗೆಳೆಯರೆ, ಇನ್ನೂ ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಪ್ರಶ್ನೆ ಪತ್ರಿಕೆಗಳನ್ನು ನಾನು ವಿವರಿಸ್ತಾ ಹೋಗ್ತೇನೆ. ನಮ್ಮ ಜೊತೆಯಲ್ಲಿ ಧನ್ಯವಾದಗಳು.